So I request uh, the certificate to be given to my, my wife.
ಎರಡನೇ ದಿನದ ಟ್ರೈನಿಂಗ್.
ಎರಡನೇ ದಿನದ ಮತ್ತು ಕೊನೆಯ ದಿನದ ಆ, ಏನೋ ಏನಂತಾರೆ ಅದಕ್ಕೆ, ತರಬೇತಿ, ಟ್ರೈನಿಂಗ್.
ಹ್ಮ್ ಹಾ, ತರಬೇತಿ ಅದೇ. ಅದಕ್ಕೆ ಬರ್ತಾ ಇದೀವಿ.
ಇಲಾಖೆ ಇಲಾಖಾ ತರಬೇತಿ ಸಮಯ ಆಗ್ಯದ ಆಗಲೇ.
ಹ್ಮ್
ಹತ್ತು ಗಂಟೆ ಟೈಮ್ ಕೊಟ್ಟರೆ ಹತ್ತುವರೆ ಆಗ್ತದೆ.
ಬನ್ನಿ ಬನ್ನಿ ಬನ್ನಿ, ಬೇಗ ಬನ್ನಿ. Good morning. ಎಲ್ಲರೂ ಟೀ ಕುಡಿಲಿಕ್ಕೆ ಹೋಗಿದ್ದಾರೆ. ಟೀ ಅಂತ ಇವಾಗ ನೀರ್ ಕುಡಿ ಚಿನ್ನು. ಟೀ, ಹಾ, ಟೀ ಮತ್ತೆ ಕಾಫಿ ಎಲ್ಲ ಇದೆ. ಬಿಸಿ ಬಿಸಿ ಎಷ್ಟು ಆರಾಮ್ ಅನ್ಸುತ್ತಲ್ಲ ಮ್ಯಾಮ್. ಕರೆಕ್ಟ್ ಟೈಮ್ದಲ್ಲಿ ತಿಂಡಿ, ಕರೆಕ್ಟ್ ಟೈಮ್ದಲ್ಲಿ ಚಾಯ್ ಮನೆಯಾಗಿದೆ. ಅಂದ್ರಪ್ಪ ಇವರೆಲ್ಲ. ನಿನ್ನೆ ಪರಿಚಯ ಮಾಡ್ಕೊಂಡ್ರು, ಬಹಳ ಚೆನ್ನಾಗಿ ಮಾತಾಡಿದ್ರು ಅವ್ರು ಸರ್. ಅದೇ ಮೇಡಮ್ ಅವ್ರಿಗೂ ಅದೇ.
ಅದು ಮನೆಯವ್ರದ್ದು. Thank you.
ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೂ ಸ್ವಲ್ಪ ಹತ್ರ, ಸುರ್ಭಿ ಹತ್ರ. ಹ್ಮ್ ಓಕೆ, ಹಾ ಬನ್ನಿ ಬನ್ನಿ, ನೀವು ಬನ್ನಿ ಅಲ್ಲ ಸುರ್ಭಿ ಬನ್ನಿ. ಹಾ.
ಅದ್ ವಿಡಿಯೋ ಇದೆ ರೀ ಅವ್ರದ್ದು, ಯೂಟ್ಯೂಬ್ ವಿಡಿಯೋ. ಹ್ಮ್
ಹಾ ಅದೇ.
ಹ್ಮ್ ಎಲ್ಲಾರು ಹಂಗ್ ಮಾಡ್ರಿ, ಅವಾಗ ಚಲೋ ಆಗ್ತದ.
ಒಂದು ಒಳ್ಳೆ ಫೋಟೋ ತೆಗಿ.
ಹಿಂಗ್ ಮಾಡ್ರಿ ಮತ್ತೆ.
ಹಾಂ, ಮಾಡ್ರಿ.
ಸ್ವಲ್ಪ ಎಲ್ಲರೂ ಇದು ನೋಡ್ದಂಗೆ ಒಂದು ಫೋಟೋ ಬೇಕು ನನಗೆ. ಹೆಂಗು ಬಂದಿದ್ದೀರಾ, ನಮ್ದು ಡಿಸ್ಪ್ಲೇ ಇದೆಯಲ್ಲ, ಇವೆಲ್ಲ ಬನ್ನಿ, ಎಲ್ಲರೂ ಬನ್ನಿ, ಜಸ್ಟ್ ಬನ್ನಿ, ನೀವು ಬನ್ನಿ.
ನೀವು ಬನ್ನಿ ಅಂತ ಇದ್ದಾರೆ ನಿಮಗೂ ಎಲ್ಲ.
ಯಾರು ಮಾಡ್ತಾರ?
ಹಾ, ನೀವೆಲ್ಲ ಬಂದು ನೋಡ್ತಾ ಇರಿ ಅಷ್ಟೇ. ಹಾ, ನೋಡ್ತಾ ಇರಿ ಅಷ್ಟೇ.
ಎಲ್ಲರೂ ಹಿಂಗೆ ಮಾಡ್ರಿ.
ನಿಮ್ ಕೈ ತೆಗಿ.
ಎರಡನೇ ದಿನ ನಾವಿಲ್ಲಿರೋದು. ಸೂಪ್ ಎಲ್ಲ ಮಾಡಿದ್ದಾರೆ. ನಿನ್ನೆಯಿಂದ ಸೂಪ್ ತಿಂತಾ ಇದೀವಿ. ಚೆನ್ನಾಗಿ ಮಾಡಿರ್ತಾರೆ. ಇವತ್ತು ಪಂಪ್ಕಿನ್ ಸೂಪ್ ಅಂತೆ. ಅದೇ ಚೆನ್ನಾಗಿದೆನಾ?
ನೆನ್ನೆಗಿಂತ ಇದು ಚೆನ್ನಾಗಿದೆ.
ಪಡ್ದೊಂದು ಸೂಪ್ ಹೋಗೋಣ ಮಾಡಿದ್ದೆ. ಸ್ವಲ್ಪ ಡಿಫ್ರೆಂಟ್ ಮಾಡಿದಾರೆ. ಹ್ಮ್ ಹ್ಮ್ ಆಯ್ತಾ ಊಟ? ಚೆನ್ನಾಗಿತ್ತಲ್ಲ ಹಪ್ಪಳ ಎಲ್ಲ? ನಮ್ಗೆಲ್ಲ ಹೊಸ ಟೈಪ್ ಊಟ ಇದೆ. ನಮ್ ನಮ್ ಕಡೆ ರೊಟ್ಟಿ ಸ- ಚಪಾತಿ ಈ ತರ ಇರುತ್ತೆ. ಇಲ್ಲೆಲ್ಲ ಡಿಫ್ರೆಂಟ್ ಸ್ವಲ್ಪ ವೆರೈಟಿ ವೆರೈಟಿ ತಿಂದ್ವಿ ಎರಡು ದಿನ ಎಲ್ಲ ಫುಲ್ ಚೆನ್ನಾಗಿದೆ. ಅದೇ ಅದೇ ನಮ್ಮ ಕಡೆ ಬಜ್ಜಿ ಮಾಡ್ತಾರೆ, ಇಲ್ಲಿ ಪನ್ನೀರ್ದು ಎಲ್ಲ ಮಾಡಿ ಚೆನ್ನಾಗಿ ಮಾಡಿದ್ರೆ ಅದು. ಊಟ ಮಾಡಿ ಮಾಡಿ ಎಲ್ಲರೂ ಎಲ್ಲ ಪರಿಚಯದವ್ರು ಇದಾರಲ್ಲ ನಿಮ್ಗೆಲ್ಲರೂ ಮಾತಾಡ್ಸೋರು ಆಫೀಸಲ್ಲಿ ಅಂದ್ಮೇಲೆ. ಅದೇ ಚೆನ್ನಾಗಿ ಕಾಣಿಸ್ತಾ ಇದೆ ಡಾರ್ಕ್. ಮತ್ತೆ ನಮ್ ಕ್ಲಾಸ್ ಸ್ಟಾರ್ಟ್ ಆಯ್ತು ಇವಾಗ. ಚೆನ್ನಾಗಿದೆ ಅಲ್ಲ ಯೂನಿಫಾರ್ಮ್ ನಿಮ್ದು? ನೋಡಕ್ ಬಹಳ ಖುಷಿ ಅನ್ಸುತ್ತೆ ನಂಗೆ. ಒಟ್ಟಿಗೆ ಎಲ್ಲ ಕೆಲಸ ಮಾಡ್ತೀರಾ. ಓಕೆ, ಎಲ್ಲ ಸ್ಟಾರ್ಟ್ ಮಾಡಿದಾರೆ, ರೆಡಿಯಾಗಿ ಕುಂತಿದ್ದಾರೆ ನೋಡಿ ಎಲ್ಲರೂ. ಹಾ. ಹ್ಮ್. ಸ್ವಲ್ಪ ಟೀ ಕುಡಿಲಿಕ್ಕೆಲ್ಲ ಟೈಮ್ ಟೈಮಿಗೆ ಎಲ್ಲರೂ ಎಲ್ಲರೂ ಕುಡಿತಾ ಇದಾರೆ ನೋಡಿ. ಹಾ.
Good evening, sir. Good evening, sir. Good, uh, good evening to Gururaj sir and to all the trainees, trainee officers. Uh, so we have come to the end of this workshop, and um, uh, we would like to hear from the officers what they felt about the training. So um, I would uh, request all of you all to please volunteer to speak, one or two of you.
Good evening, uh, sir. Good evening, uh, my friends here. It's been a very good uh, two days sessions.
Came because time gap just have taken some more time, some little time. So immediately I stopped it. Okay. So now basically what I wanted to impress upon that, particularly this uh, workshop.
Okay, good evening, sir. Sir, we have come to Nation along with myself and my wife, even I brought my daughter also for this this first time, and they have given accommodation. Uh, Nation has given accommodation, and uh, this is the last trip of our uh, the service. So I, we have enjoyed lot. Two days they have.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸುರೇಶ್ ಸಾಂಗ್ಲಿ, ಅಧೀಕ್ಷಕರು, ಕೇಂದ್ರೀಯ ಸರಕು ಹಾಗೂ ಸೇವಾ- ಸೇವಾ ಇಲಾಖೆ, ಬೆಳಗಾವಿ ಆಯುಕ್ತಾಲಯ. ನಾನು ಆಗಸ್ಟ್ ಅಲ್ಲಿ ರಿಟೈರ್ ಆಗ್ತಾ ಇದ್ದೇನೆ ಸರ್ವಿಸ್ ಇಂದ. ರಿಟೈರ್ ಅಂತ ಅಂದ ತಕ್ಷಣ ಎಲ್ಲರಿಗೂ ಅದೇನು ಹೊಸದಂತ ಅಂತ ತಿಳ್ಕೊಳ್ಬಾರ್ದು. ಒಂದ್ಸಲ ಸರ್ವಿಸ್ ಅಲ್ಲಿ ಸೇರಿದ ಮೇಲೆ ನಿವೃತ್ತಿ ಆಗ್ಲೇಬೇಕು. ಅದಕ್ಕೆ ದೋಣಿ ಸಾಗಲಿ ಮುಂದೆ ಹೋಗಲಿ ದೂರ ತೀರವ ಸೇರಲಿ, ಬೀಸು ಗಾಳಿಗೆ ಬೀರು ತೇಲುತ ತೆರೆಯ ಮೇಲ್ಗಡೆ ಹಾರಲಿ.
ದೂರ ತೀರವ ಸೇರಲಿ, ಬೀಸುಗಾಳಿಗೆ ಮೇಲೆ ಹಾರಲಿ.
ಹಾ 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 ಹಾ. ಸೊ ಈ ರೀತಿ ಇದೇ ನಮ್ದು ಕೊನೆ ಎಲ್ಲ, ಮುಂದೆ ಇನ್ನೂ ಬಹಳಷ್ಟು ಆಗುದಿದೆ.
Call upon Sujit sir to please say a few words.
ನಮಸ್ಕಾರ. ನೀವು ಹೇಳ್ದಾಗೆ ಇಲ್ಲಿ ಆ, ಸಾಕಷ್ಟು ಜನ ಎಲ್ಲರೂ ಆ,
ಕನ್ನಡ ಮಾತು.
ರಿಟೈರ್ ಆಗ್ತಿರೋದು ಯಾಕಂದ್ರೆ
Last, sir.
We will have this distribution of the certificates. So when I call upon names, kindly come over and uh, receive the certificate.
Ma'am, ಈ ಕಡೆ ಈ ಕಡೆ ಈ ಕಡೆ ಫೋಟೋ.
The most Shri T. Somashekar.
Sir.
Shri H M Ganesh.
Sir,
Shri N.
Story ಹೇಳಕ್ಕೆ ಅವಕಾಶ ಸರ್ ಲೈಫ್ ಸ್ಟೋರಿ ಹೇಳ್ತಾ ಇದ್ರು.
No, no, actually life story ಹೇಳಕ್ ಕುತ್ಕೊಂಡ್ಬಿಟ್ರೆ ಹಾಫ್ ಅನ್ ಅವರ್ ಆಗುತ್ತೆ. I don't want to bore all others.
Okay, right sir.
Thank you, sir. Shri Venkatesh.
I have one request, and I would want to come back again. Thank you.
Venkatesh.
Yes, sir. And I am retiring this month itself.
Oh,
So, this come with uh,
Yes, very good. In Mysore. Silent.
So I request uh, the certificate to be given to my, my wife.
Yeah. Yeah, yeah. Both of both of
Uh,
Sure, sure. Very much. They are equally responsible.
Thank you, sir.
ಇಲ್ಲಿ ನಡೆದಿದ್ದೆಲ್ಲ ಯೂಟ್ಯೂಬ್ ಅಲ್ಲಿ ಬರುತ್ತೆ ಸರ್, ಎವರಿ ಇದು.
Oh.
ನಿಮ್ಮ ಸ್ಪೀಚ್ ಕೂಡ ಬರುತ್ತೆ ಸರ್.
So my wife, wife has recorded.
ನಿಮ್ ಸ್ಪೀಚ್ ಬರುತ್ತೆ, ಮೇಡಮ್ ಅವರ ಇಂಟ್ರೊಡಕ್ಷನ್ ಇಲ್ಲಿ ಬರ್ತಾ ಪ್ರತಿಯೊಂದು ಕ್ಲಾಸ್ ನಡೆಯುತ್ತೆ, ಅದೆಲ್ಲ ಯೂಟ್ಯೂಬ್ ಅಲ್ಲಿ ಬರುತ್ತೆ ಸರ್.
Oh.
She uploads uh, her vlog every day.
ಅವರು ಮೇಡಮ್ ಅವರ YouTube
She has an uh, YouTube channel.
Oh. Oh.
So we recorded some of the classes, so that will be uploaded in the YouTube
ಮತ್ತೆ ನಮ್ಮೆಲ್ಲ photos ಬರ್ತಾವ sir ಇಲ್ಲಿ.
ಹೌದಾ?
page.
Okay.
Thank you, sir. Thank you.
ಅಚ್ಚ ಕನ್ನಡದಲ್ಲಿ ಚೆನ್ನಾಗಿ ಮಾತಾಡ್ತೀರಿ.
Thank you, sir. Thank you.
ಇಲ್ಲ, ಇದೆ ಇಲ್ಲ. ಚೆನ್ನಾಗಿ.
ನೀವು ನೀವು
ನೀವು
ಫೋಟೋ ಕೊಡಿ ನೀವು. Oh. Oh, you're all. <laughs> So we'll see you as.
September and October.
Okay.
Last time I attended, I took that heartfulness session and I started off and it has helped, it has helped me a lot, sir.
Then I have a chance.
Heartfulness session I attended last time.
ಹೌದಾ?
Yeah, I have been to practice it.
Yeah.
I think it will help you all a lot to get out of this mental distress. <laughs> Thanks, sir.
Coach main ಕಾರಣ. ಇವಾಗ ನಮ್ಮ ಎಲ್ಲರ ಮೈಂಡ್ ಅಲ್ಲಿ ಮೈಂಡ್ ಸೆಟ್ ಚೇಂಜ್ ಮಾಡಿದ್ದು ನಮ್ಮ ನೇಷನ್. ಇದು ಎಷ್ಟು ಕೊಟ್ಟಂಗ.
Okay, thank you.
The stability of mind.
Shri Sharanappa.
Most active person there.
Kempanna sir ಹೇಳ್ದಂಗೆ ಎಂಬತ್ತು ವರ್ಷ ಆದ್ಮೇಲೆ ಆ, ಹೆಚ್ಚಿಗೆ ಪೆನ್ಷನ್ ತಗೋಬೇಕು ಅಂದ್ರೆ ಈ ಸರ್ಟಿಫಿಕೇಟ್ ಜೊತೆ ಒಂದು ವಾಕಿಂಗ್ ಸ್ಟಿಕ್ ಗಿಫ್ಟ್ ಆಗಿ ಕೊಟ್ರೆ.
ಏಯ್ಟಿ ಇಯರ್ಸ್ ಆದಾಗ ಒಂದು ಪ್ರೋಗ್ರಾಮ್ ಮಾಡು.
ಸರ್ ಮಾತಾಡಿ ರಂಗನಾಥ್ ಸರ್.
ನ್ಯಾಷನಲ್ ಸಂಸ್ಥೆಗೆ ನನ್ನ ನಮಸ್ತೆ. ನಾನು ಈ ಡಿಪಾರ್ಟ್ಮೆಂಟ್ ಸೇರಿದಾಗ ಉಲ್ಲಾಸದಿಂದ ಬಂದು ಉಲ್ಲಾಸದಿಂದ ನಿವೃತ್ತಿಯಾಗಿ ಹೋಗ್ತಿದ್ದೀನಿ. ಈ ನಮಗೆ ಒಳ್ಳೆ ವಿಷಯ ಸಿಕ್ತು, ಒಳ್ಳೆ ವಿಚಾರ ಸಿಕ್ತು. ಬದುಕಲ್ಲಿ ಏನೇನೋ ಬರ್ತಿದ್ದೋ, ಈ ಬಂದ್ಮೇಲೆ ಬದುಕು ಇನ್ನೂ ಜೋರಾಯಿತು. ಸಂಸ್ಥೆಯಲ್ಲಿ ಚೆನ್ನಾಗಿದ್ದೀನಿ ಸರ್.
Thank you, sir. Thank you, sir.
Very good evening to all of you. Now it's very uh, difficult to believe that it's a course. Thank you all. And wish you all the best.
Thank you. Very, very happy and peaceful retired life. So let us all please stand up for the national anthem. I request all you all to please assemble down for a group photo.
ಎಲ್ಲರೂ ಫೋಟೋ ತಕೊಳಕ್ ಹೋಗ್ತಾ ಇದೀವಿ ಈಗ, ಬನ್ನಿ.
ಹೈಟ್ ಇರೋದು ಬ್ಯಾಕ್ ಸೈಡ್ ಹೋಗ್ಬಿಡಿ.
ನೀವು ವಿಡಿಯೋ ಕೂಡ ಮಾಡಿ, ಆಮೇಲೆ ಫೋಟೋ ಮಾಡಿ.
ಎಲ್ಲರೂ ಭೇಟಿ ಕೊಡ್ತಾ ಇದ್ದಾರೆ, ಭೇಟಿ ಆಗ್ತಾ ಇದ್ದಾರೆ. ಹಾ. ಹೋಗ್ತಾ ಇದೀವಿ, ಇವತ್ತು ಹೋಗ್ತೀವಿ. ಆಯ್ತಾಯ್ತು, ಹಾಕ್ತೀನಿ. ಇನ್ನೂ ವಿಡಿಯೋ ನೋಡಿಲ್ಲ ನೀವು, ವಿಡಿಯೋ ನೋಡಿ. ಅವಾಗ ಮತ್ತೊಂದ್ ಹೆಸರಿದೆ ಇವ್ರದ್ದು. ಆ ಹೆಸರು ಏನು ಹೇಳಿ ನಂಗ. ಸಬ್ಸ್ಕ್ರೈಬರ್ ಅವರೇ ಮಾಡಿದ್ದು ಮುಂಚೆ.
ಸಮಯ ಸಿಕ್ಕಾಗ ನೋಡಿ ಮತ್ತೆ.
ಓಕೆ ಓಕೆ.
ಇರ್ಬೇಕು ಜೋಡಿ, ತುಂಬಾ ಸಂತೋಷ ಆಯ್ತು. ಆ, ಗಂಡ ಹೆಂಡತಿ ಅಂದ್ರೆ ಲಾಸ್ಟ್ ವರೆಗೂ ಹೀಗೆ ಇರ್ಬೇಕು, ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕು. ಇಬ್ರಲ್ಲೂ ಒಂದು ಮನಸ್ಸು ಇರ್ಬೇಕು ಅಷ್ಟೇ. ಎರಡು ದೇಹ ಒಂದೇ ಮನಸ್ಸು.
ನಿಮ್ಗೆಲ್ಲ ಹಿರಿಯರ ಆಶೀರ್ವಾದ ಇದ್ರೆ ನಮ್ಮಲ್ಲಿ ಅದೇ ಅದೇ ರೀತಿ ಇದ್ದೀವಿ, ಅದೇ ರೀತಿ ಇರ್ಲಿಕ್ಕೆ ಪ್ರಯತ್ನ ಮಾಡಿ.
ಇದೆ ಎಲ್ಲ ಒಂದೇ.
<laughs>